ನಮಸ್ತೆ ಸ್ನೇಹಿತರೆ. ಈ ದಿನ ನಾವು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಕುರಿತು ನೋಡಿಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಮೊದಲನೇ ಪ್ರಶ್ನೆ ನೋಡುವುದಾದರೆ, ಮರಾಠ ಪದಾತಿ ದಳದಲ್ಲಿ ಅತ್ಯಂತ ಕಡಿಮೆ ಶ್ರೇಣಿಯ ಸೈನ್ಯ ಯಾವುದು? ಮರಾಠ ಪದಾತಿ ದಳದಲ್ಲಿ ಅತ್ಯಂತ ಕಡಿಮೆ ಶ್ರೇಣಿಯ ಸೈನ್ಯ ಯಾವುದು? ಆಯ್ಕೆಗಳು: ನಾಯಕ, ಹವಲ್ದಾರ್, ಜಮ್ಲಾದಾರ್, ಹಜಾರಿ. ಸರಿ ಆಯ್ಕೆ ನೋಡೋದಾದರೆ, ಈ ಮರಾಠಿ ಪದಾತಿ ದಳದಲ್ಲಿ ಹವಲ್ದಾರ್ ಎನ್ನುವಂಥದ್ದು ಏನಪ್ಪ ಅಂತಂದರೆ ಅತ್ಯಂತ ಕಡಿಮೆ ಶ್ರೇಣಿಯ ಸೈನ್ಯ ಆಗಿತ್ತು. ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ, ಬಾಬರ್ನಾಮ ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ? ಬಾಬರ್ನಾಮ ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ? ಆಯ್ಕೆಗಳು: ಪ್ಯಾರಾ ಮಂಗೋಲಿಕ್, ಚಗಟೈ ತುರ್ಕಿಕ್, ಹಿಜಾಜಿ ಅರೇಬಿಕ್, ಬಹರಾನಿ ಅರೇಬಿಕ್. ಸ್ನೇಹಿತರೆ, ಇಲ್ಲಿ ಬಾಬರ್ನಾಮ ಏನಪ್ಪ ಅಂತಂದ್ರೆ ಚಗಟೈ ತುರ್ಕಿಕ್ ಭಾಷೆಯಲ್ಲಿ ಬರೆಯಲ್ಪಟ್ಟಿರುತ್ತದೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಬಂದು, ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ, ದೆಹಲಿ ಸುಲ್ತಾನರ ಈ ಕೆಳಗಿನ ಯಾವ ಆಡಳಿತಗಾರರು ಇಕ್ತಾಜನ್ನು ರದ್ದುಗೊಳಿಸಿದರು?
ದೆಹಲಿ ಸುಲ್ತಾನರ ಈ ಕೆಳಗಿನ ಯಾವ ಆಡಳಿತಗಾರರು ಇಕ್ತಾಜ್ ಅನ್ನು ರದ್ದುಗೊಳಿಸಿದರು? ಆಯ್ಕೆಗಳು: ಅಲ್ಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ತುಗ್ಲಕ್, ಫಿರೋಜ್ ತುಗ್ಲಕ್, ಬಲ್ಬನ್. ಸ್ನೇಹಿತರೆ, ಇಕ್ತಾಜನ್ನು ರದ್ದುಗೊಳಿಸಿದಂಥ ದೆಹಲಿ ಸುಲ್ತಾನ ಯಾರು? ಇದಕ್ಕೆ ಸರಿಯಾದಂಥ ಆಯ್ಕೆ ಅಲ್ಲಾವುದ್ದೀನ್ ಖಿಲ್ಜಿ. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಏನಪ್ಪ ಅಂತಂದ್ರೆ ಇಕ್ತಾಜ್ ಅನ್ನುವಂಥ ಕಾಯ್ದೆಯನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ರದ್ದುಗೊಳಿಸಿದಂಥ ದೆಹಲಿ ಸುಲ್ತಾನ. ಆಯ್ಕೆ ಎ ಸರಿಯಾದಂಥ ಉತ್ತರ ಆಗಿರುತ್ತದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ, ಈ ಸುರ್ಸಾಗರ್ ಎಂಬಂಥ ಸಂಗೀತ ಗ್ರಂಥವು ಈ ಕೆಳಗಿನ ಯಾವ ಮೊಘಲ ಚಕ್ರವರ್ತಿಯ ಆಳ್ವಿಕೆ ಕಾಲದಲ್ಲಿ ಬರೆಯಲ್ಪಟ್ಟಿದೆ? ಏನು? ಈ ಸೂರ್ಸಾಗರ್ ಎನ್ನುವಂಥ ಸಂಗೀತ ಗ್ರಂಥವು ಈ ಕೆಳಗಿನ ಯಾವ ಮೊಘಲ ಚಕ್ರವರ್ತಿಯ ಆಳ್ವಿಕೆ ಕಾಲದಲ್ಲಿ ಬರೆಯಲ್ಪಟ್ಟಿದೆ? ಆಯ್ಕೆಗಳು: ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶಹಜಹಾನ್. ಸೊ ಉತ್ತರ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಸೂರ್ಸಾಗರ್ ಎಂಬಂಥ ಸಂಗೀತ ಗ್ರಂಥವು ಈ ಕೆಳಗಿನ ಯಾವ ಮೊಘಲ ಚಕ್ರವರ್ತಿ ಆಳ್ವಿಕೆ ಕಾಲದಲ್ಲಿ ಬರೆಯಲ್ಪಟ್ಟಿತ್ತು? ಸೊ ಇದಕ್ಕೆ ಸರಿಯಾದಂಥ ಆಯ್ಕೆ ಏನಪ್ಪ ಅಂತಂದ್ರೆ ಅಕ್ಬರ್ ಕಾಲದಲ್ಲಿ ಏನಪ್ಪ ಅಂತಂದ್ರೆ ಈ ಸೂರ್ಸಾಗರ್ ಎನ್ನುವಂಥ ಸಂಗೀತ ಗ್ರಂಥವನ್ನು ಬರೆಯಲ್ಪಟ್ಟಿದೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ, ನಾದಿರ್ ಶಾ ಭಾರತವನ್ನು ಆಕ್ರಮಿಸಿದಾಗ ದೆಹಲಿಯಲ್ಲಿ ಈ ಕೆಳಗಿನ ಯಾರು ಚಕ್ರವರ್ತಿಯಾಗಿದ್ದರು? ಪ್ರಶ್ನೆ ಏನಪ್ಪ ಅಂತಂದರೆ, ನಾದಿರ್ ಶಾನು ಭಾರತವನ್ನು ಆಕ್ರಮಿಸಿದಾಗ ದೆಹಲಿಯಲ್ಲಿ ಈ ಕೆಳಗಿನ ಯಾರು ಚಕ್ರವರ್ತಿಯಾಗಿದ್ದರು? ಆಯ್ಕೆಗಳು: ಮೊಹಮ್ಮದ್ ಶಾ, ಒಂದನೇ ಅಲಂಗೀರ್, ಎರಡನೇ ಅಲಂಗೀರ್, ಫಾರೂಕ್ ಸಿಯಾರ್. ಸ್ನೇಹಿತರೆ, ನಾದಿರ್ ಶಾನು ಭಾರತದ ಮೇಲೆ ದಾಳಿ ಮಾಡದಂಥ ಸಂದರ್ಭದಲ್ಲಿ ಭಾರತದಲ್ಲಿ ದೆಹಲಿ ಸುಲ್ತಾನ್ ಯಾರು ಆಡಳಿತದಲ್ಲಿದ್ದರು? ಸೊ ಅದಕ್ಕೆ ಸರಿಯಾದಂಥ ಆಯ್ಕೆ ಯಾವುದಪ್ಪ ಅಂತಂದರೆ ಅದು ಮೊಹಮ್ಮದ್ ಶಾ ಅಬ್ದಾಲಿ. ಸೊ ಈತ ಏನಪ್ಪ ಅಂತಂದ್ರೆ, ನಾದಿರ್ ಶಾ ಏನಪ್ಪ ಅಂತಂದ್ರೆ ಭಾರತದ ಮೇಲೆ ದಾಳಿ ಮಾಡಿದಾಗ ದೆಹಲಿಯನ್ನು ಆಡಳಿತ ಮಾಡಿದಂಥ ಸುಲ್ತಾನ್ ಯಾರಪ್ಪ ಅಂತಂದ್ರೆ ಮೊಹಮ್ಮದ್ ಶಾ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋದಾದರೆ, ಬಾಬರ್ನ ಸಮಕಾಲೀನ ತುಳು ರಾಜವಂಶದ ಆಡಳಿತಗಾರ ಯಾರು? ಪ್ರಶ್ನೆ ಏನಪ್ಪ ಅಂತಂದರೆ, ಬಾಬರ್ನ ಸಮಕಾಲೀನ ತುಳು ರಾಜವಂಶದ ಆಡಳಿತಗಾರರು ಯಾರು? ಆಯ್ಕೆಗಳು ಅಚ್ಯುತರಾಯ, ಸದಾಶಿವರಾಯ, ಕೃಷ್ಣದೇವರಾಯ, ಒಂದನೇ ವೆಂಕಟ. ಸ್ನೇಹಿತರೆ, ಸರಿ ಆಯ್ಕೆ ನೋಡುವುದಾದರೆ ಶ್ರೀಕೃಷ್ಣ ದೇವರಾಯ ಏನಪ್ಪ ಅಂತಂದ್ರೆ ಬಾಬರ್ನ ಸಮಕಾಲೀನ ಆಡಳಿತಗಾರರಾಗಿದ್ದಾರೆ. ಆಯ್ಕೆ ಸಿ ಸರಿಯಾದಂಥ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡುವುದಾದರೆ, ಇಲ್ಲಿ ಮುಂದಿನ ಪ್ರಶ್ನೆ ನೋಡುವುದಾದರೆ, ಈ ಕೆಳಗಿನವರಲ್ಲಿ ಆಗ್ರಾ ಕೋಟೆಯನ್ನು ನಿರ್ಮಿಸಿದವರು ಯಾರು? ಪ್ರಶ್ನೆ ಏನಪ್ಪ ಅಂತಂದರೆ, ಈ ಕೆಳಗಿನವರಲ್ಲಿ ಆಗ್ರಾ ಕೋಟೆಯನ್ನು ನಿರ್ಮಿಸಿದವರು ಯಾರು? ಆಯ್ಕೆಗಳು ಹುಮಾಯೂನ್, ಶಹಜಹಾನ್, ಅಕ್ಬರ್, ಜಹಾಂಗೀರ್. ಸ್ನೇಹಿತರೆ, ಆಗ್ರಾ ಕೋಟೆಯನ್ನು ನಿರ್ಮಿಸಿದಂಥ ದೆಹಲಿ ಸುಲ್ತಾನ್ ಯಾರಪ್ಪ ಅಂತಂದ್ರೆ ಅಕ್ಬರ್. ಸೊ ಆಯ್ಕೆ ಸಿ ಸರಿಯಾದಂಥ ಉತ್ತರ ಆಗಿದೆ. ಇದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಬಂದು, ರಜಿಯಾ ಸುಲ್ತಾನ್ ಯಾರನ್ನು ಮದುವೆಯಾದರು? ಪ್ರಶ್ನೆ ಏನಪ್ಪ ಅಂತಂದ್ರೆ, ರಜಿಯಾ ಸುಲ್ತಾನ್ ಯಾರನ್ನು ಮದುವೆಯಾದರು? ಆಯ್ಕೆಗಳು ಮಲಿಕ್ ಸೈಫುದ್ದೀನ್ ಐಬಕ್, ಇಖ್ತಿಯಾರುದ್ದೀನ್ ಅಲ್ತುನಿಯಾ, ಮಲಿಕ್ ಜಮಾಲುದ್ದೀನ್ ಯಾಕೂತ್, ಇಖ್ತಿಯಾರುದ್ದೀನ್ ಐದ್ಗಿನಿ. ಸ್ನೇಹಿತರೆ, ದೆಹಲಿಯನ್ನು ಆಳಿದಂಥ ಮೊದಲ ಮಹಿಳಾ ಸುಲ್ತಾನ್ ಏನಪ್ಪ ಅಂತಂದ್ರೆ ರಜಿಯಾ ಸುಲ್ತಾನ್ ಆಗಿದ್ದು, ಈಕೆ ಏನಪ್ಪ ಅಂತಂದ್ರೆ ಇಖ್ತಿಯಾರುದ್ದೀನ್ ಅಲ್ತುನಿಯನ್ನು ಮದುವೆಯಾಗಿದ್ದರು. ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿದೆ.
ಈ ಕೆಳಗಿನ ಯಾವ ಸುಲ್ತಾನರು ಜಾನ್ಪುರ್ ನಗರವನ್ನು ಸ್ಥಾಪಿಸಿದರು? ಪ್ರಶ್ನೆ ಏನಪ್ಪ ಅಂತಂದ್ರೆ, ಈ ಕೆಳಗಿನ ಯಾವ ಸುಲ್ತಾನರು ಜಾನ್ಪುರ್ ನಗರವನ್ನು ಸ್ಥಾಪಿಸಿದರು? ಆಯ್ಕೆಗಳು: ಗಿಯಾಸುದ್ದೀನ್ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್, ಮೊಹಮ್ಮದ್ ಬಿನ್ ತುಗ್ಲಕ್, ಗಿಯಾಸುದ್ದೀನ್ ತುಗ್ಲಕ್ ಶಾ. ಸೊ ಸ್ನೇಹಿತರೆ, ಮೊಹಮ್ಮದ್ ಬಿನ್ ತುಗ್ಲಕ್ ಏನಪ್ಪ ಅಂತಂದ್ರೆ ಜಾನ್ಪುರ್ ನಗರವನ್ನು ಸ್ಥಾಪನೆ ಮಾಡಿದಂಥ ದೆಹಲಿ ಸುಲ್ತಾನ್ ಆಗಿದ್ದಾರೆ. ಆಯ್ಕೆ ಸಿ ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಸುಲ್ತಾನರ ಅವಧಿಯಲ್ಲಿ ಗ್ರಾಮದ ಮುಖ್ಯಸ್ಥನನ್ನು ಏನೆಂದು ಕರೆಯುತ್ತಿದ್ದರು? ಅಮೀಲ್, ಗೌಲ್ಮಿತ್, ಭುಕ್ತಿ, ಮುಕದ್ದಮ್. ಸ್ನೇಹಿತರೆ, ಸುಲ್ತಾನರ ಅವಧಿಯಲ್ಲಿ ಗ್ರಾಮದ ಮುಖ್ಯಸ್ಥನನ್ನು ಏನೆಂದು ಕರೆಯುತ್ತಿದ್ದರು? ಸೊ ಇದಕ್ಕೆ ಸರಿಯಾದಂಥ ಆಯ್ಕೆ ಯಾವುದಪ್ಪ ಅಂತಂದ್ರೆ ಮುಕದ್ದಮ್. ಸೊ ಮುಕದ್ದಮ್ ಆಯ್ಕೆ ಡಿ ಸರಿಯಾದಂಥ ಉತ್ತರ ಆಗಿದೆ. ಸೊ ದೆಹಲಿ ಸುಲ್ತಾನರ ಅವಧಿಯಲ್ಲಿ ಏನಪ್ಪ ಅಂತಂದ್ರೆ ಗ್ರಾಮದ ಮುಖ್ಯಸ್ಥನನ್ನು ಮುಕದ್ದಮ್ ಎಂದು ಕರೆಯುತ್ತಿದ್ದರು. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಈ ದಿನದ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ಪ್ರಮುಖ ಪ್ರಶ್ನೆಗಳ ಕುರಿತಾಗಿ ನೋಡಿಕೊಂಡಿದ್ದೀವಿ.